Hello everyone, welcome to my channel. ಇವತ್ತು ನಾನು soya chunks Manchurian ಮಾಡ್ತಾಯಿದ್ದೀನಿ. ನಾವು ಮೊನ್ನೆ ಒಬ್ಬರ ಮನೆಗೆ ಹೋಗಿದ್ವಿ, ಅಲ್ಲಿ ಸೋಯಾ ಚಂಕ್ಸ್ ಫ್ರೈ ಮಾಡಿಕೊಟ್ಟಿದ್ರು. ಸೊ ಅದು ತಿಂದೆ, ಭಾಳ ರುಚಿ ಅನ್ನಿಸ್ತು, ತುಂಬ ಇಷ್ಟ ಆಯಿತು, ಎಲ್ಲ ಆಯಿತು. ನಾನು ಅದನ್ನು ಯೋಚನೆ ಮಾಡಿದೆ, ನಾ ಇದಕ್ಕೇ ಫ್ರೈ ಮಾಡಿಕೊಂಡು ಇದನ್ನೇ ಮಂಚೂರಿಯನ್ ಟೈಪ್ ಮಾಡಿದರೆ ಹೇಗಿರುತ್ತೆ ಅಂತ ನೋಡ್ಬೇಕು ಅನ್ನಿಸ್ತು. ಸೊ ಮಾಡಿದೆ, ಟೇಸ್ಟಿಯಾಗಿತ್ತು, ಎಲ್ಲರೂ ಇಷ್ಟಪಟ್ಟು ತಿಂದ್ವಿ. ಸೊ ಟ್ರೈ ಮಾಡೋಣ ಅಂತ ಮಾಡ್ತಿದ್ದೀನಿ soya chunks Manchurian. ತುಂಬ ರುಚಿಯಾಗಿರುತ್ತೆ, ಮಾಡ್ಕೊಂಡು ತಿನ್ನಿ. ನಾನಿಲ್ಲಿ 1.5 ಕಪ್ಪಷ್ಟು ಸೋಯಾ ಚಂಕ್ಸನ್ನು ಬಾಯ್ಲ್ ಮಾಡೋಕ್ಕೆ ಇಟ್ಟಿದ್ದೀನಿ. ಆಮೇಲೆ 6 ಟೇಬಲ್ ಸ್ಪೂನ್ ಕಡಲೆ ಹಿಟ್ಟು, 1 ಟೇಬಲ್ ಸ್ಪೂನ್ ಕಾರ್ನ್ಫ್ಲೋರ್ ಹಾಕಿದ್ದೀನಿ. ಬೇಕಂದರೆ ನೀವು ಅಕ್ಕಿ ಹಿಟ್ಟು ಹಾಕೋಬೋದು. ಇಲ್ಲಿ ಹಾಫ್ ಟೀ ಸ್ಪೂನ್ ಖಾರದ ಪುಡಿ, ನಿಮಗೆ ಟೇಸ್ಟಿಗೆ ತಕ್ಕಂತೆ ಹಾಕೋಬೋದು. ನಾನಿಲ್ಲಿ ಸ್ವಲ್ಪ ಹಾಕಿದ್ದೀನಿ ಅಷ್ಟೇ, ಖಾರ ಅಷ್ಟು ಇಷ್ಟ ಆಗಲ್ಲ ನಮಗೆ, ಅದಕ್ಕೆ. ಆಮೇಲೆ ಅರ್ಧ ಟೀ ಸ್ಪೂನ್ ಗರಂ ಮಸಾಲ, ಅರ್ಧ ಟೀ ಸ್ಪೂನ್ ಟರ್ಮರಿಕ್ ಪೌಡರ್ ಅರಿಶಿನ, ಮತ್ತು ಅರ್ಧ ಟೀ ಸ್ಪೂನ್ ಕೋರಿಯಂಡರ್ ಪೌಡರ್, ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಫಸ್ಟು ಮಿಕ್ಸ್ ಮಾಡಿಕೊಂಡು ಅದಕ್ಕೆ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ತೀರಾ ಗಟ್ಟಿನೂ ಇರಬಾರ್ದು, ತೀರಾ ತೆಳುನೂ ಇರಬಾರ್ದು. ನಮಗದು ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟಕ್ಕೆ ನೀರು ಹಾಕ್ಕೊಂಡು ಕಲಿಸ್ಕೊಂಡು ಇಟ್ಕೋಬೇಕು. ನೋಡಿ ಈ ಥರ. ಇನ್ನೂ ಸ್ವಲ್ಪ ಬೇಕಂದರೆ ಗಟ್ಟಿಯಾಗಿ ಮಾಡ್ಕೋಬೋದು ನೀವು. ಅದು ಸ್ವಲ್ಪ ಕೋಟಿಂಗ್ ಆಗಬೇಕಲ್ವ, ಅದಕ್ಕೊಂಚೂರು ಸ್ವಲ್ಪ ಗಟ್ಟಿ ಇರಬೇಕಾಗತ್ತೆ, ತಿಕ್ನೆಸ್ ಇರಬೇಕಾಗತ್ತೆ. ಸೊ ಇಲ್ಲೇ ಸೋಯಾ ಚಂಕ್ಸ್ ಎಲ್ಲ ಬಾಯ್ಲಾಗಿ ನೋಡಿ ಎಷ್ಟು ದಪ್ಪ ಆಗಿದೆ ಅದು. ಅದನ್ನೆಲ್ಲ ಸೋಸ್ಕೊಂಡ್ಬಿಡೋಣ. ಈಗ ನೀರೆಲ್ಲ ಬಸಿಬೇಕದು. ನೀರೆಲ್ಲ ಬಸಿದು ಆಮೇಲೆ ಮತ್ತೆ ಅದನ್ನು ನಾನು ನೀರನ್ನು ಹಿಂಡಿ ತೆಗೆದಿದ್ದೀನಿ. ನೀರಿನ ಅಂಶ ಏನೂ ಇರಬಾರ್ದು, ಎಣ್ಣೆಲಿ ಹಾಕಿದರೆ ಚಟಪಟ ಅಂದ್ಬಿಡುತ್ತೆ. ಸೊ ನೀರಿನ ಅಂಶ ಏನೂ ಇರಲಾರ್ದಂಗೆ ನೀರನ್ನು ತೆಗೆದು ಇಟ್ಕೋಬೇಕು. ನಾನು ಅದು ಶೂಟ್ ಮಾಡೋಕ್ಕಾಗಲಿಲ್ಲ, ಸೊ ಅದನ್ನು ಮಾಡಲಿಲ್ಲ ನಾನು ಶೂಟ್ನ. ಅದನ್ನು ನೀರು ಸ್ವಲ್ಪ ಬೆಚ್ಚಗಾದ ಮೇಲೆ, ಸೋಯಾಬೀನ್ ಬೆಚ್ಚಗಾಗತ್ತಲ್ವ, ಆವಾಗ ಒಂದು ಸ್ವಲ್ಪ ನೀರನ್ನು ಅದನ್ನು ಹಿಂಡಿ ತೆಗೆದಿಟ್ಕೋಬೇಕಾಗತ್ತೆ. ತೆಗೆದಿಟ್ಕೊಂಡು ಆಮೇಲೆ ಇಲ್ಲೇ ಡೀಪ್ ಫ್ರೈಗೋಸ್ಕರ ನಾನು ಎಣ್ಣೆನ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಸಣ್ಣ ಉರಿಯಲ್ಲಿ ಇಟ್ಕೊಳ್ಳಿ ಎಣ್ಣೆ, ಇಲ್ಲ ಜೋರಾಗಿ ಇಟ್ಕೊಂಡ್ರೆ ಏನಾಗುತ್ತೆ, ಬೇಗ ಎಣ್ಣೆ ಕಾದ್ಬಿಡುತ್ತೆ. ಒಳಗಡೆ ನಾವೇನು ಫ್ರೈ ಮಾಡ್ತೀವಲ್ವ, ಅದು ಒಳಗಡೆ ಫ್ರೈ ಆಗಿರಲ್ಲ, ಬರೀ ಮೇಲಷ್ಟೇ ಫ್ರೈ ಆಗಿಬಿಟ್ಟಿರುತ್ತೆ, ಒಳಗೆಲ್ಲ ಹಸಿ ಹಸಿಯಾಗಿ ಹಾಗೆ ಉಳ್ಕೊಂಡ್ಬಿಟ್ಟಿರುತ್ತೆ. ಸೊ ಎಷ್ಟು ಸಣ್ಣಗೆ ಇಟ್ಕೊಂಡು ಸಣ್ಣ ಉರಿಯಲ್ಲೇ ನಾವು ಎಣ್ಣೆ ಕಾಯಿಸಲಿಕ್ಕೆ ಇಡಬೇಕಾಗತ್ತೆ. ಆಮೇಲೆ ಅದೇನು ನಾವು ಕಡಲೆ ಹಿಟ್ಟಿಂದು ಮಿಕ್ಸ್ಚರ್ ಏನು ಮಾಡ್ಕೊಂಡಿದ್ದೀವಲ್ವ, ಅದಕ್ಕೆ ಒಂದೊಂದಾಗಿಯೇ ನಾವು ಸೋಯಾ ಚಂಕ್ಸ್ ಬಾಯ್ಲ್ ಆಗಿರೋ ಸೋಯಾ ಚಂಕ್ಸ್ನ ಹಾಕಿಬಿಟ್ಟು ಅದು ಚೆನ್ನಾಗಿ ಕೋಟ್ ಮಾಡಬೇಕು ಎಲ್ಲದನ್ನು. ಅದು ಎಷ್ಟು ಹಿಡಿಯುತ್ತೋ ಕಡಲೆ ಹಿಟ್ಟಿಗೆ ಅಷ್ಟೆಲ್ಲ ಹಾಕಿ ಒಂದು ಕೈಯಲ್ಲೇ ಬಿಡ್ಬೋದು ನೀವು, ಕೈಯಲ್ಲಿ ಹಾಕಿದರೆ ಇನ್ನೂ ಚೆನ್ನಾಗಾಗುತ್ತೆ. ಒಂದೊಂದೇ ಒಂದೊಂದೇ ತೊಗೊಂಡು ಒಂದು ಸ್ವಲ್ಪ ಕಡಲೆ ಹಿಟ್ಟು ಸಮೇತ ತೊಗೊಂಡ್ಬಿಟ್ಟು ಹಾಕಿ ಫ್ರೈ ಮಾಡಿಕೊಂಡು ತೆಗೆದಿಟ್ಕೊಳ್ಳೋಣ. ಈಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅದು. ಆ್ಯಕ್ಚುಲಿ ತುಂಬ ಟೇಸ್ಟ್ ಆಗುತ್ತೆ. ಹೊರಗಡೆ ಹೋಗಿ ನಾವೇನು ಗೋಬಿ ಮಂಚೂರಿಯದೆಲ್ಲ ತಿಂತೀವಲ್ವ, ಅದಕ್ಕಿಂತ ಸೂಪರಾಗಿ ಬರುತ್ತೆ. ನಾ ಇಲ್ಲಿ ಹೊರಗೇನೋ ಏನೂ ಹಾಕಿಲ್ಲ, ಬೇಕಂದರೆ ನೀವು ಅದನ್ನು ಹಾಕ್ಕೋಬೋದು. ನಾನಿಲ್ಲಿ ಬರೀ ಜಸ್ಟ್ ಮನೆಯಲ್ಲಿ ಏನೇನು ಮಸಾಲೆ ಇದೆಯೋ ಅದನ್ನಷ್ಟೇ ಹಾಕಿ ಮಾಡಿರೋದು ಅಷ್ಟೇ.
ಸೋಯಾ ಸಾಸು ಮತ್ತು ಇದೆಲ್ಲ ಇದ್ದೇ ಇರುತ್ತಲ್ವ ಆಲ್ಮೋಸ್ಟ್ ಮನೆಯಲ್ಲಿ. ಸೊ ಅದನ್ನೆಲ್ಲ ಹಾಕಿ ಅಷ್ಟೇ ಮಾಡಿರೋದು ನಾನು, ಬೇರೆ ಯಾವುದು ಪೌಡ್ರು ಏನೂ ಹಾಕಿಲ್ಲ. ಸೊ ಇಲ್ಲಿ ಆಗಿದೆ ನೋಡಿ, ಈಗ ಆಯಿತು. ಈಗ ಇದು ಎಷ್ಟೇ ನೀವು ಫ್ರೈ ಮಾಡಿದ್ರೂ ಸಹಿತ ತುಂಬ ಕೆಂಪಾಗಲ್ಲ ಇದು. ಸೊ ಇದೇ ಕಲರಲ್ಲೇ ಇರುತ್ತೆ. ಸೊ ನೋಡಿಕೊಂಡು ಚೆನ್ನಾಗಿ ಇದು ಫ್ರೈ ಮಾಡ್ಕೊಳ್ಳಿ. ಜಾಸ್ತಿ ಹೊತ್ತು ಇಡ್ಲಿಕ್ಕೆ ಹೋಗಬೇಡಿ, ಕೆಂಪಾಗಿಲ್ಲ ಅಂತಂದು ಹೇಳಿ, ಮತ್ತು ಕಪ್ಪಾಗಿ ಹೋಗ್ಬಿಡುತ್ತೆ. ಸೊ ಅದಕ್ಕೆ ಹೇಳ್ತಿರೋದು. ಆಮೇಲೆ ಅದೆಲ್ಲ ಫ್ರೈ ಮಾಡಿಕೊಂಡು ತಕ್ಕೊಂಡು ಆಮೇಲೆ ಇನ್ನೊಂದು ಬೇರೆ ಪ್ಯಾನಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕಿದ್ದೀನಿ. ಬೆಳ್ಳುಳ್ಳಿ ತಿನ್ನಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ನಮ್ಮ ಮನೆಯಲ್ಲೂ ತಿನ್ನಲ್ಲ, ಬಟ್ ನಾನು ತಿನ್ನಲ್ಲ, ನಮ್ಮ ಹಸ್ಬೆಂಡಿಗೆ ಇಷ್ಟ ಅಂತ ಹಾಕಿರೋದು, ನನ್ನ ಮಗುಗೂ ಇಷ್ಟ ಅಂತ ಹಾಕಿದ್ದೀನಿ ಅಷ್ಟೇ. ಆಮೇಲೆ ಅದಕ್ಕೆ ಸಣ್ಣಗೆ ಹೆಚ್ಕೊಂಡಿರೋ ಆನಿಯನ್, ಇನ್ನೂ ತಿನ್ನಾಗೆ ಬೇಕಂದರೆ ಕಟ್ ಮಾಡ್ಕೋಬೋದು ನೀವು, ಅದನ್ನು ಹಾಕ್ಕೊಂಡು ಆಮೇಲೆ ಕ್ಯಾರೆಟ್ ತುರಿದಿದ್ದ ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ. ತುರಿದಿದ್ದ ಕ್ಯಾರೆಟ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಅದನ್ನು. ಕ್ಯಾರೆಟು ಆಪ್ಷನಲ್ ಇದೆ, ಅದು ಕಂಪ್ಲೀಟ್ಲಿ ಆಪ್ಷನಲ್ಲು. ಬೇಕಂದರೆ ಹಾಕ್ಕೋಬೋದು, ಬೇಡ ಅಂದರೆ ಬಿಡ್ಬೋದು. ಬೇಕಂದರೆ ನೀವು ಇಲ್ಲಿ ಸ್ಪ್ರಿಂಗ್ ಆನಿಯನ್ ಸಹ ಹಾಕ್ಕೋಬೋದು, ಅದು ತುಂಬ ಟೇಸ್ಟ್ ಬರುತ್ತೆ. ಅದು ನಂಗೆ ಸಿಗಲಿಲ್ಲ ಅಂತ ನಾನು ಹಾಕಲಿಲ್ಲ. ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಅದು ಟ್ರಾನ್ಸ್ಪರೆಂಟ್ ಕಲರ್ ಬರುತ್ತೆ ಆನಿಯನ್, ಅಲ್ಲಿ ತನಕ ಒಂದು ಸ್ವಲ್ಪ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಒಂದು 1 table spoon red chilli sauce, 1 table spoon soya sauce, ಒಂದು 2 ಟೇಬಲ್ ಸ್ಪೂನ್ ಕೆಚಪ್ ಹಾಕ್ಕೊಂಡು, ಅಂದರೆ ಟೊಮೊಟೊ ಸಾಸ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು 2 ಮಿನಿಟ್ಸ್ ಅಷ್ಟು ಹಾಗೆ ಮಿಕ್ಸ್ ಮಾಡಿಕೊಂಡು, ಗೋಬಿ ಮಂಚೂರಿ ಮಾಡ್ತೀವಲ್ವ ಅದೇ ಥರನೇ ಮಾಡೋದು ಸೇಮ್. ಇಲ್ಲೊಂದು ಸ್ವಲ್ಪ ನೀರು ಹಾಕಿದ್ದೀನಿ. ನೀರು ಹಾಕಿ ಒಂದು ಸಣ್ಣ ಲೋಟದಿಂದ ಒಂದು ಅರ್ಧ ಲೋಟ ಹಾಕಿದರೆ ಸಾಕು, ಚೆನ್ನಾಗಾಗುತ್ತೆ. ಬೇಕಂದರೆ ಇನ್ನೂ ಸ್ವಲ್ಪ ನೀರು ಹಾಕ್ಕೋಬೋದು, ಯಾಕಂದರೆ ನಾವು ಕಾರ್ನ್ಫ್ಲೋರ್ ಹಾಕ್ತೀವಲ್ವ, ಆವಾಗ ಅದು ಚೆನ್ನಾಗಿ ಕೂಡ್ಕೊಳ್ಳುತ್ತೆ, ಇನ್ನೂ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನೀವು ಸೋಯಾ ಚಂಕ್ಸ್ ಮೇಲೆ ಎಷ್ಟು ನಾವು ಸಾಸ್ ಹತ್ಕೊಳ್ಳುತ್ತಲ್ಲ ಅಷ್ಟು ಟೇಸ್ಟಾಗಿ ಚೆನ್ನಾಗಿ ಬರುತ್ತೆ. ಸೊ ಇಲ್ಲಿ ನಾನೀಗ ಕಾರ್ನ್ಫ್ಲೋರಿಗೆ ನೀರು ಹಾಕಿ ಒಂದು ಸಣ್ಣ ಸ್ಪೂನಿಂದ ಅಷ್ಟು ತೊಗೊಂಡಿದ್ದೀನಿ ಕಾರ್ನ್ಫ್ಲೋರು. ಅದಕ್ಕೊಂದು ಸ್ವಲ್ಪ ನೀರು ಹಾಕಿ, ಅದೇನು ಗಟ್ಟಿ ಇಲ್ಲಾರ್ದ ಗಂಟು ಆಗ್ಲಾರ್ದಂಗೆ ಕೈ ಆಡಿಸ್ಕೊಂಡು, ಅದನ್ನೇನು ನೀರು ಹಾಕಿ ಬಾಯ್ಲ್ ಮಾಡಿದ್ವಲ್ವ ಅದಕ್ಕೆ ಹಾಕಿ ಕಲಿಸ್ಬೇಕಾಗತ್ತೆ. ನೋಡಿ, ಅದು ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಇನ್ನು ಸ್ವಲ್ಪ ಬೇಕಂದರೆ ನೀರು ಹಾಕಿ, ನಾನು ಸ್ವಲ್ಪ ಮತ್ತೆ ನೀರು ಹಾಕಿದ್ದೀನಿ ಇಲ್ಲಿ. ನೀರು ಹಾಕಿ ಚೆನ್ನಾಗಿ ಕೈ ಆಡಿಸಿದ್ರೆ ಸಾಸೆಲ್ಲ ಚೆನ್ನಾಗಿ ಬಿಟ್ಕೊಳ್ಳುತ್ತದು. ಆಮೇಲೆ ಅದೇನು ಸೋಯಾ ಚಂಕ್ಸ್ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ವ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಥರ ಮಾಡಿಕೊಟ್ಟು ನೋಡಿ ಮಕ್ಕಳಿಗೆ, ಹೋಟ್ಲು ಊಟನೇ ಬೇಡ ಅಂತಾರೆ. ಮನೆಯಲ್ಲೇ ಅದನ್ನು ಮಂಚೂರಿಯನ್ ಮಾಡಿಕೊಡು ಅಂತಾರೆ, ಹೊರಗಿಂದ ಇಷ್ಟನೇ ಪಡೋದಿಲ್ಲ. ಹೋಟ್ಲಲ್ಲಿ ಹೇಗೆ ಮಾಡಿರ್ತಾರಲ್ವ ಅದೇ ಥರ ಟೇಸ್ಟೇ ಬಂದಿರುತ್ತೆ. ನಾವು ಅದೇ ಬೇರೆ ಯಾವ ಅಲ್ಲೇನು ಯೂಸ್ ಮಾಡ್ತಾರಲ್ಲ ಆ ಪೌಡ್ರ್ ಯೂಸ್ ಮಾಡ್ದೇ ನಮಗಿಲ್ಲಿ ಟೇಸ್ಟ್ ಅಷ್ಟು ಚೆನ್ನಾಗಿ ಬಂದಿರುತ್ತೆ. ಮಾಡ್ಕೊಂಡು ತಿಂದು ನೋಡಿ ಒಂದು ಸಲ ಗೊತ್ತಾಗುತ್ತೆ. ಸೋಯಾ ಚಂಕ್ಸ್ ಇನ್ನೂ ಸ್ವಲ್ಪ ದೊಡ್ಡದಾಗಿ ಸಿಗುತ್ತೆ, ಅದನ್ನು ತೊಗೊಳ್ಳಿ, ಅದು ಇನ್ನೂ ಚೆನ್ನಾಗಿ ಟೇಸ್ಟ್ ಆಗುತ್ತೆ. ಇಲ್ಲಿ ನನಗೆ ನಮ್ಮ ಮನೇಲಿ ಯಾವುದಿತ್ತೋ ಅದನ್ನು ಮಾಡಿದ್ದೀನಿ ಅಷ್ಟೇ.
ಈಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ. ಸರ್ವ್ ಮಾಡಿಕೊಂಡು ಸ್ಟಾರ್ಟ್ ಮಾಡಿ ತಿನ್ನಲಿಕ್ಕೆ. ಆಮೇಲೆ ನಾನಿಲ್ಲೇ ಇದನ್ನು ಹಾಕಿದ್ದೀನಿ, ಏನು ಆನಿಯನ್ ಡೆಕೋರೇಷನಿಗಂತ ಆನಿಯನ್ಸ್ ಪೀಸಸ್ ಹಾಕಿದ್ದೀನಿ. ನೀವು ಸ್ಪ್ರಿಂಗ್ ಆನಿಯನ್ ಸಿಕ್ಕರೆ ಹಾಕ್ಬೋದು, ತುಂಬ ಟೇಸ್ಟ್ ಬರುತ್ತೆ. ಮ್ಯಾಲೆ ಒಂಚೂರು ಕೆಚಪ್ ಹಾಕ್ಕೊಂಡು ಟೊಮೆಟೊ ಸಾಸ್ ಹಾಕ್ಕೊಂಡು ತಿಂದರೆ ಅಬ್ಬಬ್ಬಾ ಏನು ರುಚಿ ಅಂತೀರ. Super. Thank you, thank you for.